ಸಚಿವ ಎಂಸಿಎಸ್ ಬೆಂಬಲಿಗರ ಪಾಲು. ಎಲ್ಲಾ ಸ್ಥಾನಗಳಲ್ಲೂ ಗೆಲುವು ಸಾಧಿಸಿದ ಸಚಿವರ ಬೆಂಬಲಿಗರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಸಚಿವ ಎಂಸಿಎಸ್ ಬೆಂಬಲಿಗರು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಗುಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಆಡಳಿತ ಮಂಡಳಿ ಅವಧಿಗೆ ನಡೆದ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು ಎಲ್ಲಾ ಸ್ಥಾನಗಳಲ್ಲೂ ಗೆಲುವು ಸಾಧಿಸುವುದರ ಮೂಲಕ ಡೇರಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಂದು 12 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಒಟ್ಟು ಸೇರಿ 24 ಮಂದಿ ಕಣದಲ್ಲಿದ್ದು, ಕಾಂಗ್ರೆಸ್ ಬೆಂಬಲಿಗರಾದ Madhu S, Munishamappa, J Muniyappa, Ramakrishnappa, Rukminiyamma, Devappa, GN Narayanaswamy, Anand, Srinivas, Jayalakshmi, YM Munilakshmamma, Narayanaswamy ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಲೀಲಾವತಿ ಘೋಷಣೆ ಮಾಡಿದರು. ಫಲಿತಾಂಶ ಘೋಷಣೆಯಾದ ನಂತರ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನೇಗೌಡ, ಜಿಎ ಮಂಜುನಾಥ್, ನಾರಾಯಣಸ್ವಾಮಿ, ಪಿಲಾಂಜನಪ್ಪ, ಕೋಟೆ ಮಂಜುನಾಥ್, ಮುನಿಯಪ್ಪ, ಆಂಜನಪ್ಪ ಸೇರಿದಂತೆ ಮತ್ತಿತರರು ಇದ್ದರು.
ಮತದಾರರು ಎಲ್ರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಮಾಡಿದ್ದಕ್ಕೆ ಎಲ್ರಿಗೂ ನನ್ನ ಅಭಿನಂದನೆ. ಬಂದಿದೆ, ಮುಂದೆನೂ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೇನು ಸಂಶಯ ಇಲ್ಲ.
ಪ್ರಯತ್ನ ಮಾಡಿದ್ರೆ ನಮ್ಗೆ ಕಾಂಗ್ರೆಸ್ ಪಕ್ಷ ನಮ್ಗೆ ಇಲ್ಲಿ ಸುಧಾಕರ್ ಪಾರ್ಟಿ ಬರಲಿಲ್ಲ. ಅದರಿಂದ 5 ವರ್ಷದಿಂದ ನಾವು ಬಾಧೆ ಬಿದ್ದು ಈಗ ನಾವು ಸಮಸ್ಯೆವಾಗಿ ಎಲ್ಲರೂ ಪಾರ್ಟಿಗಾಗಿ ಸುಧಾಕರ್ ಪಾರ್ಟಿ ನಾವು ಗೆಲ್ಲಿಸಿ 12 ಮುಂದೆ ಅಭಿವೃದ್ಧಿ ಮಾಡಬೇಕಾಗಿ ನಾವು ಸುಧಾಕರ್ ಪಾರ್ಟಿ ಬಂದಿದ್ದೀವಿ.
ನಿಮ್ಮ ಹೆಸರು ಅಣ್ಣ?
ಸಹಕಾರ ಸಂಘ ನಿಮಿತ್ತ ಚಿಂತಾಮಣಿ ತಾಲೂಕು ಇದರ ಆಡಳಿತ ಮಂಡಳಿ ಚುನಾವಣೆ ದಿನಾಂಕ 11/2/2024ರಂದು ನಡೆದಿದ್ದು, ಈ ಚುನಾವಣೆಯಲ್ಲಿ 12 ಜನ ಅಭ್ಯರ್ಥಿಗಳು ಜಯಗಳಿಸಿರ್ತಾರೆ. ಸಾಮಾನ್ಯ ಕ್ಷೇತ್ರದಲ್ಲಿ Madhu S, Munishamappa, G Muniyappa, Ramakrishnappa, Rukminiyamma, Devappa, GN Narayana ಸ್ವಾಮಿಯವರು ಜಯಗಳಿಸಿರ್ತಾರೆ. ಪರಿಶಿಷ್ಟ ಜಾತಿಯಲ್ಲಿ ನಾರಾಯಣ ಸ್ವಾಮಿಯವರು, ಪರಿಶಿಷ್ಟ ಪಂಗಡ ಕ್ಷೇತ್ರ ಖಾಲಿ ಇರುತ್ತದೆ. ಹಿಂದುಳಿದ ಎಯಲ್ಲಿ ಆನಂದ, ಹಿಂದುಳಿದ ಬಿ ಕ್ಷೇತ್ರದಲ್ಲಿ ಶ್ರೀನಿವಾಸ, ಮಹಿಳಾ ಕ್ಷೇತ್ರದಲ್ಲಿ ಜಯಲಕ್ಷ್ಮಿ YM, Munilakshmamma ಅವರು ಜಯಗಳಿಸಿರ್ತಾರೆ.